ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಅದ್ಭುತವಾದ ಮತ್ತು ಕುತೂಹಲ ತುಂಬಿದ ಕಥೆಯನ್ನು ಕೇಳೋಣ. 21 ವರ್ಷದ ಯುವಕನೊಬ್ಬ 70 ವರ್ಷದ ಕೋಟೀಶ್ವರಿಯನ್ನು ಮದುವೆಯಾದನು. ಆದರೆ ಕೇವಲ 7 ದಿನಗಳಲ್ಲಿ ಅವನ ಕಾಲ ಕೆಳಗಿನ ಭೂಮಿಯೇ ಕಂಪಿಸಿತು. ಈ ರಹಸ್ಯವೇನು? ಬನ್ನಿ ಒಮ್ಮೆ ನೋಡೋಣ, ಸರಿಯೇ? ವಿಕಾಸ್ ಶರ್ಮಾ 21 ವರ್ಷದ ಸಾಮಾನ್ಯ ಯುವಕ. ಆದರೆ ಅವನ ಜೀವನವು ಅಷ್ಟು ಸಾಮಾನ್ಯವಲ್ಲ. ಅವನ ತಾಯಿ ಸವಿತಾದೇವಿ ಗಂಭೀರ ಕಾಯಿಲೆಯಿಂದ ಬಳಲುತ್ತಿದ್ದಾಳೆ. ವೈದ್ಯರು ಹೇಳಿದರು, ತಕ್ಷಣ ಚಿಕಿತ್ಸೆ ಶುರುವಾಗದಿದ್ದರೆ ಅವರಿಗೆ ಕಷ್ಟವಾಗಬಹುದು. ಇದರ ಜೊತೆಗೆ ವಿಕಾಸ್ನ 18 ವರ್ಷದ ಅಕ್ಕ ಪ್ರತೀಕ್ಷಾ ಕಷ್ಟಪಟ್ಟು ಕಾಲೇಜಿನಲ್ಲಿ ಸೀಟು ಪಡೆದಿದ್ದಾಳೆ. ಆದರೆ ಶುಲ್ಕ ಕಟ್ಟಲು ಹಣವಿಲ್ಲ. ಅವಳ ಓದು ನಿಲ್ಲುವ ಸ್ಥಿತಿಯಲ್ಲಿದೆ. ವಿಕಾಸ್ ಸ್ವತಃ ಓದುತ್ತಾ ಸಣ್ಣ ಇಂಟರ್ನ್ಶಿಪ್ ಮಾಡುತ್ತಿದ್ದಾನೆ. ಆದರೆ ಆ ಆದಾಯವು ಮನೆ ಖರ್ಚಿಗೂ ಸಾಕಾಗುತ್ತಿಲ್ಲ. ಅಷ್ಟಕ್ಕೂ ಮಾತ್ರವಲ್ಲ, ಅವನ ತಂದೆ ತೆಗೆದುಕೊಂಡ ದೊಡ್ಡ ಸಾಲ ಈಗ ವಿಕಾಸ್ನ ತಲೆಯ ಮೇಲಿದೆ. ಸಾಲ ಕೊಟ್ಟವರು ಯಾವಾಗಲೂ ಬೆದರಿಕೆ ಹಾಕುತ್ತಾರೆ. ಒಂದು ದಿನ ವಿಕಾಸ್ ಒಂದು ಸಣ್ಣ ಟೀ ಶಾಪ್ನ ಮುಂದೆ ನಿಂತು ತನ್ನ ಜೀವನದ ಸಮಸ್ಯೆಗಳ ಬಗ್ಗೆ ಯೋಚಿಸುತ್ತಿರುವಾಗ ಯಾರೋ ತನ್ನನ್ನು ನೋಡುತ್ತಿರುವಂತೆ ಭಾಸವಾಯಿತು. ತಲೆ ಎತ್ತಿ ನೋಡಿದಾಗ 70 ವರ್ಷದ ಮಹಿಳೆಯೊಬ್ಬರು ನಿಂತಿದ್ದರು. ಬಿಳಿಯ ದುಬಾರಿ ಸೀರೆ, ವಜ್ರದ ಆಭರಣಗಳು, ಕಣ್ಣುಗಳಲ್ಲಿ ಒಂದು ವಿಶ್ವಾಸ. ಯಾರೂ ಅವರನ್ನು ಒಂದೇ ನೋಟದಲ್ಲಿ ಮರೆಯಲಾರರು. ಅವರು ಗಟ್ಟಿಯಾಗಿ ಹೇಳಿದರು, ನಿನ್ನ ಹೆಸರು ವಿಕಾಸ್ ಶರ್ಮಾ. ನಿನ್ನ ತಾಯಿ ಸವಿತಾದೇವಿಗೆ ಗಂಭೀರ ಕಾಯಿಲೆಯಿದೆ. ನಿನ್ನ ತಲೆಯ ಮೇಲೆ ದೊಡ್ಡ ಸಾಲವೂ ಇದೆ. ವಿಕಾಸ್ನ ಕೈಯಲ್ಲಿದ್ದ ಟೀ ಗ್ಲಾಸ್ ಆಘಾತದಿಂದ ಕೆಳಗೆ ಬಿತ್ತು. ನೀನು ಯಾರು ಎಂದು ಭಯದಿಂದ ಕೇಳಿದನು. ನಾನು ಅನುರಾಧಾದೇವಿ ಮುಖರ್ಜಿ, ಅವರು ಹೇಳಿದರು. ವಿಕಾಸ್ಗೆ ತಕ್ಷಣವೇ ಗೊತ್ತಾಯಿತು. ಮುಖರ್ಜಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್, ದೇಶದ ಅತಿ ದೊಡ್ಡ ವ್ಯಾಪಾರ ಗುಂಪುಗಳಲ್ಲಿ ಒಂದರ ಮಾಲೀಕರು. ಕೋಟ್ಯಂತರ ಆಸ್ತಿ, ಗ್ಲಾಮರ್ನ ಪಾರ್ಟಿಗಳು, ವಿವಾದಗಳು, ಅವರ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ನಿನಗೆ ನನ್ನ ಬಳಿ ಏನು ಬೇಕು? ವಿಕಾಸ್ ಸಂಶಯದಿಂದ ಕೇಳಿದನು. ಅನುರಾಧ ಆಳವಾಗಿ ಉಸಿರಾಡಿ ಹೇಳಿದರು, ಮದುವೆ. ವಿಕಾಸ್ಗೆ ಒಂದು ಕ್ಷಣ ಲೋಕವೇ ನಿಂತಂತೆ ಭಾಸವಾಯಿತು. ಏನು, ನನ್ನನ್ನು ಮದುವೆಯಾಗಬೇಕೇ ಎಂದು ಆಘಾತದಿಂದ ಕೇಳಿದನು. ಹೌದು, ನಿನ್ನನ್ನೇ, ಅನುರಾಧ ಗಂಭೀರವಾಗಿ ಹೇಳಿದರು. ನೀನು ನನ್ನನ್ನು ಮದುವೆಯಾದರೆ ನಿನ್ನ ತಾಯಿಯ ಚಿಕಿತ್ಸೆ, ಅಕ್ಕನ ಓದು, ನಿನ್ನ ಸಾಲ ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ. ವಿಕಾಸ್ಗೆ ಇದು ಕನಸಿನಂತೆ ಕಂಡಿತು. ಆದರೆ ಮನಸ್ಸಿನಲ್ಲಿ ಒಂದು ಭಯವೂ ಇತ್ತು. ಇಷ್ಟು ದೊಡ್ಡ ಮಹಿಳೆ ಇಷ್ಟು ಸುಲಭವಾಗಿ ಇಂತಹ ಆಫರ್ ಕೊಡುತ್ತಾಳೆಯೇ? ಬದಲಿಗೆ ನಾನು ಏನು ಮಾಡಬೇಕು ಎಂದು ವಿಕಾಸ್ ಕೇಳಿದನು. ಏನೂ ಬೇಡ, ನನ್ನ ಕಾನೂನು ಗಂಡನಾಗಿ ಇದ್ದರೆ ಸಾಕು. ಈ ಮದುವೆ ಕಾಗದದ ಮೇಲೆ ಮಾತ್ರ. ನಿನ್ನ ಜೀವನದಲ್ಲಿ ಯಾವುದೇ ನಿರ್ಬಂಧವಿರುವುದಿಲ್ಲ. ನಿನಗೆ ಪೂರ್ಣ ಸ್ವಾತಂತ್ರ್ಯವಿರುತ್ತದೆ, ಅನುರಾಧ ಹೇಳಿದರು. ವಿಕಾಸ್ಗೆ ಇದು ದೊಡ್ಡ ಅವಕಾಶವೆನಿಸಿತು. ಆದರೂ ಏನೋ ಒಂದು ಸಂಶಯ.
ನನ್ನ ತಾಯಿ ಬದುಕುತ್ತಾಳೆ, ಅಕ್ಕನ ಭವಿಷ್ಯ ಸುರಕ್ಷಿತವಾಗುತ್ತದೆ, ನನ್ನ ಜೀವನ ಬದಲಾಗುತ್ತದೆ. ಆದರೆ ಇಷ್ಟು ಸುಲಭವೇ? ನನಗೆ ಸ್ವಲ್ಪ ಸಮಯ ಬೇಕು, ವಿಕಾಸ್ ಹೇಳಿದನು. ಅನುರಾಧ ಮಂದಹಾಸದೊಂದಿಗೆ ಹೇಳಿದರು, ಸರಿ, ಆದರೆ ಈ ಆಫರ್ ಯಾವಾಗಲೂ ಇರುವುದಿಲ್ಲ. ಅವರು ತಮ್ಮ ದುಬಾರಿ ಕಾರಿನಲ್ಲಿ ಹೊರಟು ಹೋದರು. ವಿಕಾಸ್ನ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು. ಕೆಲವೇ ದಿನಗಳಲ್ಲಿ ವಿಕಾಸ್ ಅನುರಾಧಾದೇವಿಯನ್ನು ಮದುವೆಯಾದನು. ದೊಡ್ಡ ಆಚರಣೆಗಳು ಅಥವಾ ಸಂಪ್ರದಾಯಗಳಿರಲಿಲ್ಲ. ಕೆಲವು ಕಾನೂನು ದಾಖಲೆಗಳಿಗೆ ಸಹಿ ಮಾಡಿ ಕೆಲವು ಸಾಕ್ಷಿಗಳ ಮುಂದೆ ಮದುವೆ ನಡೆಯಿತು. ಈಗ ವಿಕಾಸ್ ಆ ದೊಡ್ಡ ಭವನದ ಒಂದು ಭಾಗವಾದನು. ಮೊದಲ ಬಾರಿಗೆ ಆ ಭವನಕ್ಕೆ ಕಾಲಿಟ್ಟಾಗ ವಿಕಾಸ್ನ ಕಣ್ಣುಗಳು ಹೊಳೆದವು. ಅದು ಮನೆಯಲ್ಲ, ಒಂದು ರಾಜಮಂದಿರ. ಮಾರ್ಬಲ್ ಗೋಡೆಗಳು, ಎತ್ತರದ ಕಂಬಗಳು, ಹಳೆಯ ಕಾಲದ ಛಾವಣಿಗಳು, ದುಬಾರಿ ವರ್ಣಚಿತ್ರಗಳು, ರಾಜರ ಫೋಟೋಗಳು, ವಿಚಿತ್ರವಾದ ಪ್ರತಿಮೆಗಳು. ಈ ಭವನಕ್ಕೆ ಒಂದು ಇತಿಹಾಸವಿದೆಯೆಂದು ಭಾಸವಾಯಿತು. ಆದರೆ ಈ ಭವನದಲ್ಲಿ ಏನೋ ವಿಚಿತ್ರವಾದ ತಂಪು. ಆ ತಂಪು ಹವಾಮಾನದಿಂದಲ್ಲ, ಏನೋ ಒಂದು ಭಯದಿಂದಾಗಿತ್ತು. ಭವನದ ಕೆಲಸಗಾರರಿಗೂ ಏನೋ ವಿಚಿತ್ರವಾದ ವರ್ತನೆ. ಹರಿಶಂಕರ್, 60ರಿಂದ 65 ವರ್ಷದ ವೃದ್ಧ, ಯಾವಾಗಲೂ ಭಯಗೊಂಡ ಮುಖಭಾವ. ವಿಕಾಸ್ ಏನಾದರೂ ಕೇಳಿದರೆ ಸುತ್ತಮುತ್ತ ಯಾರಾದರೂ ಕೇಳುತ್ತಿದ್ದಾರೆಯೇ ಎಂದು ಪರಿಶೀಲಿಸುತ್ತಿದ್ದ. ಪ್ರೇಮ, ಭವನದ ಮುಖ್ಯ ಸೇವಕಿ, ಬಹಳ ಕಡಿಮೆ ಮಾತನಾಡುತ್ತಿದ್ದಳು. ವಿಕಾಸ್ನನ್ನು ಕಂಡರೆ ಕಣ್ಣುಗಳನ್ನು ಕೆಳಗಿಳಿಸಿ ಹೋಗುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಭಯವೋ ದುಃಖವೋ ವಿಕಾಸ್ಗೆ ತಿಳಿಯಲಿಲ್ಲ. ಭವನದಲ್ಲಿ ಒಂದು ಮೌನವಿತ್ತು. ಆದರೆ ವಿಕಾಸ್ನನ್ನು ಅತಿಯಾಗಿ ಕಾಡಿದ್ದು ಎರಡನೇ ಮಹಡಿಯ ಒಂದು ಬೀಗಿಟ್ಟ ಬಾಗಿಲು. ಒಂದು ದೊಡ್ಡ ಮಾರ್ಬಲ್ ಮೆಟ್ಟಿಲು ಎರಡನೇ ಮಹಡಿಗೆ ಹೋಗುತ್ತಿತ್ತು. ಆದರೆ ವಿಕಾಸ್ ಅಲ್ಲಿಗೆ ಹೋಗಲು ಪ್ರಯತ್ನಿಸಿದರೆ ಒಬ್ಬ ಕೆಲಸಗಾರನು ತಡೆಯುತ್ತಿದ್ದ. ಅಲ್ಲಿಗೆ ಹೋಗಬೇಡಿ ಬಾಬು, ಹರಿಶಂಕರ್ ಭಯದಿಂದ ಹೇಳಿದ. ಯಾಕೆ? ವಿಕಾಸ್ ಕಿರಿಕಿರಿಯಿಂದ ಕೇಳಿದ. ಹರಿಶಂಕರ್ ಉತ್ತರಿಸದೇ ಕಣ್ಣುಗಳನ್ನು ಕೆಳಗಿಳಿಸಿದ. ಆ ಮೆಟ್ಟಿಲಿನ ಮೇಲೆ ಒಂದು ದೊಡ್ಡ ಕಪ್ಪು ಮರದ ಬಾಗಿಲು. ಅದಕ್ಕೆ ಒಂದು ದೊಡ್ಡ ಕಬ್ಬಿಣದ ಬೀಗ. ಬಾಗಿಲಿನ ಮೇಲೆ ಒಂದು ಸಿಸಿಟಿವಿ ಕ್ಯಾಮೆರಾ ಯಾವಾಗಲೂ ಆ ಬಾಗಿಲನ್ನು ಗಮನಿಸುತ್ತಿತ್ತು. ವಿಕಾಸ್ಗೆ ಆಘಾತವಾಯಿತು. ಬೀಗಿಟ್ಟ ಬಾಗಿಲನ್ನು ಯಾಕೆ ಗಮನಿಸುತ್ತಿದ್ದಾರೆ? ಆ ಬಾಗಿಲಿನ ಹಿಂದೆ ಏನು ಮರೆಯಾಗಿದೆ? ಮೊದಲ ರಾತ್ರಿಯೇ ವಿಕಾಸ್ಗೆ ವಿಚಿತ್ರವಾದ ಶಬ್ದಗಳು ಕೇಳಿಸಿದವು. ಗಡಗಡ, ಟಿಕ್ ಟಿಕ್, ಯಾರೋ ಮರದ ನೆಲದ ಮೇಲೆ ನಡೆಯುವಂತೆ. ಆ ಶಬ್ದಗಳು ಎರಡನೇ ಮಹಡಿಯಿಂದ ಬರುತ್ತಿದ್ದವು. ವಿಕಾಸ್ ಎದ್ದು ಹೊರಗೆ ಬಂದ. ಮೆಟ್ಟಿಲು ಹತ್ತಲು ಶುರು ಮಾಡಿದಾಗ ಹರಿಶಂಕರ್ ತಡೆದ. ಇಲ್ಲಿ ಏನು ಮಾಡುತ್ತಿದ್ದೀರಿ ಬಾಬು? ರಾತ್ರಿ ಹೊರಗೆ ಬರಬಾರದು ಎಂದು ಭಯದಿಂದ ಹೇಳಿಹೋದ. ಆ ರಾತ್ರಿ ವಿಕಾಸ್ಗೆ ನಿದ್ದೆ ಬರಲಿಲ್ಲ. ಆ ಬೀಗಿಟ್ಟ ಬಾಗಿಲಿನ ಹಿಂದಿನ ರಹಸ್ಯವನ್ನು ತಿಳಿಯಬೇಕೆಂದು ಅವನ ಮನಸ್ಸು ತುಡಿಯಿತು. ಕೆಲವು ದಿನಗಳಲ್ಲಿ ವಿಕಾಸ್ಗೆ ಕೆಲವು ವಿಷಯಗಳು ಅರ್ಥವಾದವು. ಈ ಭವನವು ಒಂದು ಕಾಲದಲ್ಲಿ ರಾಜೇಶ್ ಮುಖರ್ಜಿ ಎಂಬ ಕೋಟೀಶ್ವರನದ್ದಾಗಿತ್ತು. 15 ವರ್ಷಗಳ ಹಿಂದೆ ಒಂದು ರಹಸ್ಯಮಯ ಅಪಘಾತದಲ್ಲಿ ಅವನು ಸತ್ತನು. ಅವನ ಸಾವು ಈ ಭವನದಲ್ಲೇ ನಡೆದಿದೆ ಎಂದು ಹೇಳಲಾಗುತ್ತದೆ. ಆದರೆ ಅವನ ಶವ ಎಂದಿಗೂ ಸಿಗಲಿಲ್ಲ.
ಅನುರಾಧಾದೇವಿಗೆ ಈ ವಿಷಯ ಗೊತ್ತೇ? ರಾಜೇಶ್ನ ಸಾವು ಒಂದು ಅಪಘಾತವೇ ಅಥವಾ ಒಂದು ಷಡ್ಯಂತ್ರವೇ? ವಿಕಾಸ್ನ ಮನಸ್ಸಿನಲ್ಲಿ ಪ್ರಶ್ನೆಗಳು ಚಂಡಮಾರುತವಾದವು. ಒಂದು ರಾತ್ರಿ ಮೂರನೇ ಜಾಮದಲ್ಲಿ ಭವನದ ದೊಡ್ಡ ಝವಳಿಯು ಮಿನುಗಿತು. ಹೊರಗೆ ಗಾಳಿಯು ಗೋಡೆಗಳಿಗೆ ತಾಕಿ ಏನೋ ರಹಸ್ಯವನ್ನು ಹೇಳುವಂತೆ ಶಬ್ದ ಮಾಡಿತು. ಭವನದೊಳಗೆ ಮೌನ. ಆದರೆ ವಿಕಾಸ್ನ ಮನಸ್ಸಿನಲ್ಲಿ ಒಂದು ಚಂಡಮಾರುತ. ಅನುರಾಧಾದೇವಿ ಏನೋ ದೊಡ್ಡ ಸತ್ಯವನ್ನು ಮರೆಮಾಚಿದ್ದಾಳೆ. ಆ ಸತ್ಯವೇನು? ವಿಕಾಸ್ ಅನುರಾಧಾ ಅವರ ವೈಯಕ್ತಿಕ ಕಚೇರಿಗೆ ಹೋದ. ಎಲ್ಲರೂ ಮಲಗಿದಾಗ ಅವನು ಶಾಂತವಾಗಿ ಕಚೇರಿಯ ಬಾಗಿಲನ್ನು ತೆರೆದ. ಒಳಗೆ ಮಂದ ಬೆಳಕು. ಹಳೆಯ ಫೈಲ್ಗಳು, ವ್ಯಾಪಾರ ಒಪ್ಪಂದಗಳು, ಕಾನೂನು ದಾಖಲೆಗಳು ಎಲ್ಲವೂ ತುಂಬಿದ ಕಪಾಟುಗಳು. ಮೇಜಿನ ಮೇಲೆ ಒಂದು ಹಳೆಯ ಲಕೋಟೆ, ಕೆಲವು ಫೋಟೋಗಳು. ಆ ಫೋಟೋಗಳಲ್ಲಿ ಇಬ್ಬರು, ಒಬ್ಬ ವಿಕಾಸ್ನ ತಂದೆ ದೇವೇಂದ್ರ ಶರ್ಮಾ, ಇನ್ನೊಬ್ಬ ರಾಜೇಶ್ ಮುಖರ್ಜಿ. ವಿಕಾಸ್ ಆಘಾತಗೊಂಡ. ಫೋಟೋಗಳ ಕೆಳಗೆ ಎರಡು ಪತ್ರಗಳು. ಒಂದು ಪತ್ರದಲ್ಲಿ ಬರೆದಿತ್ತು, ಅನುರಾಧ, ನೀನು ನನ್ನ ಜೀವನವನ್ನು ಹಾಳು ಮಾಡಿದೆ. ನನ್ನ ಹಣವನ್ನು ಕದ್ದೆ, ನನ್ನ ವ್ಯಾಪಾರವನ್ನು ನಾಶ ಮಾಡಿದೆ. ನೀನು ನನ್ನನ್ನು ಮೋಸಗೊಳಿಸಿದೆ. ನನ್ನ ಹೆಂಡತಿ ಮತ್ತು ಮಗನು ನನ್ನಿಂದ ದೂರವಾದರು. ಒಂದು ದಿನ ನಿನಗೆ ಶಿಕ್ಷೆ ಸಿಗುತ್ತದೆ. ಎರಡನೇ ಪತ್ರದಲ್ಲಿ, ನಾಳೆ ಬೆಳಿಗ್ಗೆ ನಾನು ಜೀವಂತವಾಗಿರದಿದ್ದರೆ ಅದಕ್ಕೆ ಕಾರಣ ಅನುರಾಧ. ಅವಳು ನನ್ನನ್ನು ನನ್ನ ಕಂಪನಿಯಿಂದ ಹೊರಗಟ್ಟಿದಳು. ನನ್ನ ಆತ್ಮೀಯ ಸ್ನೇಹಿತ ದೇವೇಂದ್ರನನ್ನು ನನಗೆ ವಿರುದ್ಧವಾಗಿ ತಿರುಗಿಸಿದಳು. ನನಗೆ ಈಗ ಬೇರೆ ದಾರಿಯಿಲ್ಲ. ವಿಕಾಸ್ನ ತಲೆ ಸುತ್ತಿತು. ಇನ್ನೊಂದು ಕಾಗದದಲ್ಲಿ ಬರೆದಿತ್ತು, ರಾಜೇಶ್ ಮುಖರ್ಜಿ ಈ ಭವನದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ. ಆದರೆ ವಿಕಾಸ್ಗೆ ತೋರಿತು, ಇದು ಸತ್ಯವಲ್ಲ. ಆಗ ಹಿಂದಿನಿಂದ ಒಂದು ಶಬ್ದ. ಅನುರಾಧಾದೇವಿ ಬಾಗಿಲ ಬಳಿ ನಿಂತಿದ್ದಳು. ಅವರ ಕಣ್ಣುಗಳಲ್ಲಿ ಕೋಪವೋ ಭಯವೋ ಇರಲಿಲ್ಲ, ಒಂದು ವಿಚಿತ್ರವಾದ ಶಾಂತಿ. ಎಲ್ಲವನ್ನೂ ನೋಡಿಬಿಟ್ಟೆಯೇ, ಅವರು ಹೇಳಿದರು. ವಿಕಾಸ್ ಕೋಪದಿಂದ ಹೇಳಿದ, ಈ ಮದುವೆ ಕೇವಲ ಒಂದು ಒಪ್ಪಂದವಲ್ಲ, ಒಂದು ಸೇಡು ತೀರಿಸಿಕೊಳ್ಳುವಿಕೆ. ಅನುರಾಧ ಮಂದಹಾಸದೊಂದಿಗೆ ಹೇಳಿದರು, ಹೌದು, ನನ್ನ ತಂದೆ ಅಂತಹದ್ದೇನೂ ಮಾಡಿಲ್ಲ. ವಿಕಾಸ್ ಗರ್ಜಿಸಿದ. ಅನುರಾಧ ಆಳವಾಗಿ ಉಸಿರಾಡಿ ಹೇಳಿದರು, ಸತ್ಯವನ್ನು ಎದುರಿಸುವುದು ಅಷ್ಟು ಸುಲಭವಲ್ಲ. ವಿಕಾಸ್, ನಿನ್ನ ತಂದೆ ನನ್ನ ಗಂಡನ ಜೀವನವನ್ನು ಹಾಳು ಮಾಡಿದ. ಅವನು ರಾಜೇಶ್ನನ್ನು ಆತ್ಮಹತ್ಯೆಗೆ ತಳ್ಳಿದ. ನೀನು ಸುಳ್ಳು ಹೇಳುತ್ತಿದ್ದೀಯಾ, ವಿಕಾಸ್ ಕಿರಿಚಿದ. ಅನುರಾಧ ಅವನ ಕಣ್ಣುಗಳಿಗೆ ನೇರವಾಗಿ ನೋಡಿ ಹೇಳಿದರು, ರಾಜೇಶ್ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ವಿಕಾಸ್. ಅವನನ್ನು ಕೊಲೆ ಮಾಡಲಾಗಿದೆ. ಅವನ ಸಾವಿಗೆ ನಾನು ಮಾತ್ರವಲ್ಲ, ನಿನ್ನ ತಂದೆಯೂ ಕಾರಣ. ವಿಕಾಸ್ ಸ್ತಂಭೀಕರಿಸಿ ಹೋದ. ಸಾಕ್ಷ್ಯ ಎಲ್ಲಿದೆ ಎಂದು ಕೋಪದಿಂದ ಕೇಳಿದ. ಎರಡನೇ ಮಹಡಿಯ ಆ ಬೀಗಿಟ್ಟ ಬಾಗಿಲಿನ ಹಿಂದೆ ಸತ್ಯವು ಮರೆಯಾಗಿದೆ, ಅನುರಾಧ ನಿಧಾನವಾಗಿ ಹೇಳಿದರು. ವಿಕಾಸ್ನ ರೋಮಕೂಪಗಳು ಎದ್ದವು. ಆ ಬಾಗಿಲಿನ ಹಿಂದೆ ಏನಿದೆ? ಈ ಮದುವೆ ಒಂದು ಸೇಡು, ಒಂದು ಅಪರಾಧ, ಒಂದು ದೊಡ್ಡ ಷಡ್ಯಂತ್ರ. ವಿಕಾಸ್ ತನ್ನ ಆತ್ಮೀಯ ಸ್ನೇಹಿತ ಅರ್ಜುನ್ ವರ್ಮನನ್ನು ಕರೆದ. ಅರ್ಜುನ್ ಒಬ್ಬ ಅನುಭವಿ ಪತ್ರಕರ್ತ.
ನಿನಗೆ ಸಾಕ್ಷ್ಯಗಳು ಬೇಕು, ಅರ್ಜುನ್ ಗಂಭೀರವಾಗಿ ಹೇಳಿದ. ಆ ಸಾಕ್ಷ್ಯಗಳು ಈ ಭವನದ ರಹಸ್ಯಗಳಲ್ಲಿ ಮರೆಯಾಗಿವೆ. ವಿಕಾಸ್ ಮತ್ತು ಅರ್ಜುನ್ ಒಟ್ಟಿಗೆ ತನಿಖೆ ಶುರುಮಾಡಿದರು. ಅನುರಾಧ ಅವರ ವ್ಯಾಪಾರ ದಾಖಲೆಗಳು, ಬ್ಯಾಂಕ್ ವಹಿವಾಟುಗಳು, ಕಾನೂನು ದಾಖಲೆಗಳು ಎಲ್ಲವನ್ನೂ ಪರಿಶೀಲಿಸಿದರು. ಹಳೆಯ ಕೆಲಸಗಾರರನ್ನು ಭೇಟಿಯಾದರು. ತಕ್ಷಣವೇ ಅವರಿಗೆ ತಿಳಿಯಿತು, ಅನುರಾಧ ಕೇವಲ ಸೇಡು ತೀರಿಸಿಕೊಳ್ಳುವ ಮಹಿಳೆಯಲ್ಲ, ಒಂದು ಅಪರಾಧ ಸಾಮ್ರಾಜ್ಯದ ಮುಖ್ಯಸ್ಥೆ. ಕೋಟ್ಯಂತರ ರಹಸ್ಯ ಹಣ, ಅಜ್ಞಾತ ಖಾತೆಗಳು, ಇಬ್ಬರು ಹಳೆಯ ಕೆಲಸಗಾರರು ಇದ್ದಕ್ಕಿದ್ದಂತೆ ಕಾಣೆಯಾದರು. ಒಂದು ರಾತ್ರಿ ವಿಕಾಸ್ಗೆ ಎರಡನೇ ಮಹಡಿಯ ಆ ಬೀಗಿಟ್ಟ ಬಾಗಿಲಿನ ಕೀಲಿಯೊಂದು ಸಿಕ್ಕಿತು. ಕತ್ತಲೆಯಲ್ಲಿ ಅವನು ಆ ಬಾಗಿಲನ್ನು ತೆರೆದ. ಒಳಗೆ ಒಂದು ರಹಸ್ಯ ಅಧ್ಯಯನ ಕೊಠಡಿ. ಹಳೆಯ ಫೈಲ್ಗಳು, ಫೋಟೋಗಳು, ವಿಡಿಯೋ ರೆಕಾರ್ಡಿಂಗ್ಗಳು, ಹಳೆಯ ಸುದ್ದಿ ಕಟಿಂಗ್ಗಳು ಎಲ್ಲವೂ ರಾಜೇಶ್ ಮುಖರ್ಜಿಯ ರಹಸ್ಯಮಯ ಸಾವಿನ ಬಗ್ಗೆ. ಒಂದು ಫೈಲ್ನಲ್ಲಿ ದೇವೇಂದ್ರ ಶರ್ಮನ ಹೆಸರು. ರಾಜೇಶ್ ಮತ್ತು ದೇವೇಂದ್ರ ಒಂದು ಭೂಮಿ ಯೋಜನೆಯಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದರು. ದೇವೇಂದ್ರ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಲು ನಿರಾಕರಿಸಿದ. ನಂತರ ಒಂದು ರಹಸ್ಯ ಅಪಘಾತದಲ್ಲಿ ಅವನು ಸತ್ತ. ವಿಕಾಸಗೆ ಕೋಪ ಉಕ್ಕಿತು. ಇದು ಕೇವಲ ಸೇಡಿನ ಕಥೆಯಲ್ಲ. ನನ್ನ ತಂದೆಯ ಗೌರವವನ್ನು ಮರಳಿ ಪಡೆಯಲು, ಅಪರಾಧಿಗಳನ್ನು ಬಯಲಿಗೆ ತರಲು ಇದೊಂದು ಯುದ್ಧ. ವಿಕಾಸ್ ಮತ್ತು ಅರ್ಜುನ್ ಎಲ್ಲ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಪೊಲೀಸ್ ಕಮಿಷನರ್ಗೆ ತೋರಿಸಿದರು. ಮೊದಲಿಗೆ ಹಿಂಜರಿದರು. ಫೈಲ್ಗಳು ಮತ್ತು ವಿಡಿಯೋಗಳನ್ನು ನೋಡಿದ ನಂತರ ಕಮಿಷನರ್ ಕೇಸನ್ನು ಗಂಭೀರವಾಗಿ ತೆಗೆದುಕೊಂಡ. ಮರುದಿನ ಭವನದಲ್ಲಿ ದಾಳಿ ನಡೆಯಿತು. ಅನುರಾಧಾ ದೇವಿಯನ್ನು ಪೊಲೀಸರು ಬಂಧಿಸಿದರು. ಕೈಕೋಳ ಹಾಕುವಾಗ ಅವರು ಒಂದು ವಿಷಾದದ ನಗೆಯೊಂದಿಗೆ ಹೇಳಿದರು, ನೀನು ನನ್ನನ್ನು ಸೋಲಿಸಬಹುದೆಂದು ಭಾವಿಸುತ್ತೀಯಾ? ವಿಕಾಸ್ ಹೇಳಿದ, ನಿನ್ನ ದ್ವೇಷವೇ ನಿನ್ನನ್ನು ನಾಶಮಾಡಿತು. ಅನುರಾಧಾಳ ಕಳ್ಳಹಣ ಮತ್ತು ಅವರ ಅಪರಾಧ ಸಾಮ್ರಾಜ್ಯವು ಧ್ವಂಸವಾಯಿತು. ಆ ಭವನವು ಜಪ್ತಿಯಲ್ಲಿ ಮಾರಾಟವಾಯಿತು. ಆಸ್ತಿಯನ್ನು ಸರ್ಕಾರ ವಶಪಡಿಸಿಕೊಂಡಿತು. ಅಧಿಕಾರಿಗಳು ವಿಕಾಸ್ಗೆ ಭವನವನ್ನು ಸ್ವೀಕರಿಸಲು ಹೇಳಿದಾಗ ಅವನು ಹೇಳಿದ, ಬೇಡ. ಈ ಭವನವು ನನ್ನ ಮನಸ್ಸಿನಲ್ಲಿ ಹಳೆಯ ಗಾಯಗಳನ್ನು ನೆನಪಿಸುತ್ತದೆ. ನಾನು ನನ್ನದೇ ಗುರುತನ್ನು ಸೃಷ್ಟಿಸುತ್ತೇನೆ. ವರ್ಷಗಳು ಕಳೆದವು. ವಿಕಾಸ್ ಎಂಜಿನಿಯರಿಂಗ್ ಪೂರ್ಣಗೊಳಿಸಿ ಒಂದು ಟೆಕ್ ಕಂಪನಿಯನ್ನು ಆರಂಭಿಸಿದ. ಆ ಸಮಯದಲ್ಲಿ ಡಾ. ಪರಿಣೀತಿ ಸಾಹುವನ್ನು ಮದುವೆಯಾದ. ಅವಳು ವಿಕಾಸ್ನಂತೆ ಜೀವನದ ಸವಾಲುಗಳನ್ನು ಮೀರಿ ಬಂದವಳು. ಅವರಿಗೆ ಒಂದು ಮಗ ಜನಿಸಿದಾಗ ವಿಕಾಸ್ ಹೊಸ ಪ್ರತಿಜ್ಞೆಯೊಂದನ್ನು ತೆಗೆದುಕೊಂಡ, ನನ್ನ ಮಗನಿಗೆ ನನಗೆ ಸಿಗದ ಜೀವನವನ್ನು ನಾನು ಕೊಡುತ್ತೇನೆ. ಈಗ ವಿಕಾಸ್ ದೇವೇಂದ್ರ ಶರ್ಮನ ಮಗನಲ್ಲ, ಅನುರಾಧಾದೇವಿಯ ಗಂಡನಲ್ಲ. ಅವನು ತನ್ನದೇ ಗುರುತನ್ನು ಸೃಷ್ಟಿಸಿದ. ಕೆಲವೊಮ್ಮೆ ಹಳೆಯ ಭವನದ ಕತ್ತಲೆಯ ನೆನಪುಗಳು ಅವನ ಕನಸುಗಳಲ್ಲಿ ಬರುತ್ತವೆ. ಆದರೆ ಈಗ ಅವನು ಭಯಪಡುವುದಿಲ್ಲ. ಏಕೆಂದರೆ ನ್ಯಾಯಕ್ಕಾಗಿ ಹೋರಾಡುವುದು ಒಮ್ಮೆಯಲ್ಲ, ಯಾವಾಗಲೂ ಮುಂದುವರಿಯುತ್ತದೆ ಎಂದು ಅವನಿಗೆ ತಿಳಿದಿದೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಯಿತೆ? ಹಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ, ಹೊಸ ರಾಜ್ಯದೊಂದಿಗೆ ನಾವು ಭೇಟಿಯಾಗೋಣ.
ಅಲ್ಲಿಯವರೆಗೆ ನಿಮ್ಮ ಜಾಗರೂಕತೆ, ನಿಮ್ಮ ಕುಟುಂಬದ ಜಾಗರೂಕತೆ ಚೆನ್ನಾಗಿ ನೋಡಿಕೊಳ್ಳಿ. Bye bye.